ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಮೂಲಕ ನಮಗೆಲ್ಲ ರಂಜಿಸಿದ್ದಂತ ಅದ್ಭುತವಾದಂತ ನಟಿ ಅದುವೇ ನೇಹಾ ಅವರು. ನೇಹಾ ಮತ್ತೆ ಚಂದನ್ ಅವರ ಮುದ್ದಾದ ಮಗಳು ಶಾರದಾ ತುಂಬಾ ಚೆನ್ನಾಗಿ ಮಗಳೊಟ್ಟಿಗೆ ಸಮಯವನ್ನ ಕಳೀತಾ ಇದ್ದಾರೆ. ಅಂತರಪಟ್ಟದಲ್ಲಿ ಸುಶಾಂತ್ ಪಾತ್ರವನ್ನ ತುಂಬಾ ಚೆನ್ನಾಗಿ ಚಂದನ್ ಅವರು ನಿಭಾಯಿಸಿದ್ರು. ಆ ಬಳಿಕ ಸದ್ಯಕ್ಕೆ ಈಗ ಬೇರೆ ಯಾವ ಪ್ರಾಜೆಕ್ಟ್ ನಲ್ಲಿಯೂ ಕೂಡ ಬಹುಶಃ ಕಾಣಿಸ್ಕೋತಾ ಇಲ್ಲ. ಬಟ್ ಮುಂದಿನ ಆಫರ್ಸ್ ಗಳಿಗಾಗಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಕತೆಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಮತ್ತೊಮ್ಮೆ ನಟನೆ ಸ್ಟಾರ್ಟ್ ಮಾಡ್ತಾರೆ ಚಂದನ್ ಅವರು. ನೇಹಾ ಅವರು ಕಂಪ್ಲೀಟ್ ಆಗಿ ಶೂಟಿಂಗ್ ಬ್ರೇಕ್ ಅನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮಗು ಆಯ್ತು, ಮಗುವನ್ನ ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ ನೇಹಾ ಅವರು. ಈಗ ಸದ್ಯಕ್ಕೆ ಇತ್ತೀಚೆಗಷ್ಟೇ ಮಗುವನ್ನು ಸಹ ಕರೆದುಕೊಂಡು ಆಚೆ ಸುತ್ತಾಡಲು ಕೂಡ ಹೋಗಿರ್ತಾರೆ. ಒಂದು ಲಾಂಗ್ ಟ್ರಿಪ್ ಅನ್ನು ಕೂಡ ಮಾಡ್ಕೊ ಬಂದಿರ್ತಾರೆ. ಮಗಳ ಜೊತೆ ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ನೇಹಾ. ಅದ್ಭುತವಾದಂತಹ ಮಗಳು ಅಂತ ಹೇಳ್ಬೋದು. ಶಾರದಾ ಅಂತ ಎಷ್ಟು ಅರ್ಥಪೂರ್ಣವಾದಂತಹ ಹೆಸರನ್ನ ಇಟ್ಟಿದ್ದಾರೆ. ಇವರ ಕುಟುಂಬದವರು ಸೆಲೆಕ್ಟ್ ಮಾಡಿರುವಂತ ಹೆಸರು, ಮಾಡರ್ನ್ ಹೆಸರು ಬೇಡ, ನಮಗೆ ಒಂದು ಈ ರೀತಿಯ ಸಾಂಪ್ರದಾಯಿಕವಾದಂತ ಹೆಸರು ಬೇಕು ಅಂತಾನೆ ಒಂದು ಹೆಸರನ್ನ ಸೆಲೆಕ್ಟ್ ಮಾಡಿ ಇಟ್ಟಿರುವಂತದ್ದು. ತುಂಬಾನೇ ಮುದ್ದಾಗಿದೆ ಅಂತಾನೆ ಹೇಳ್ಬೋದು ನೇಹಾ ಮತ್ತೆ ಚಂದನ್ ಅವರ ಮುದ್ದಾದ ಮಗಳು. ಸೊ ನಿಮ್ಗೂ ಕೂಡ ಇಷ್ಟನ ನೇಹಾ ಅವರು? ಲಕ್ಷ್ಮೀ ಬಾರಮ್ಮದಲ್ಲಿ ಸೆನ್ಸೇಷನ್ ಆಗಿದ್ರು. ಒಂದು ಗೊಂಬೆ ಪಾತ್ರವನ್ನ ಎಷ್ಟು ಸೂಪರ್ ಆಗಿ ಮಾಡ್ತಾ ಇದ್ರು. ಎಲ್ರಿಗೂ ಕೂಡ ಇಷ್ಟ. ಮತ್ತೆ ಅನೇಕ ವರ್ಷಗಳ ಕಾಲ ರಂಜಿಸಿದ್ರು. ಕನ್ನಡ ಮಾತ್ರವಲ್ಲದೆ ತೆಲುಗಿನಲ್ಲೂ ಮತ್ತು ತಮಿಳಿನಲ್ಲಿಯೂ ಕೂಡ ನಟಿಸಿ ತುಂಬಾನೇ ಬಹು ಬೇಡಿಕೆಯಲ್ಲಿರುವಂತಹ ಕಿರುತೆರೆಯ ನಟಿ. ಕಿರುತೆರೆಗೆ ಮಾತ್ರ ಸೀಮಿತರಾಗಿರ್ತಾರೆ. ಯಾವ ಒಂದು ಸಿನಿಮಾದಲ್ಲೂ ಕೂಡ ಎಲ್ಲಿ ತನಕ ಕಾಣಿಸ್ಕೊಂಡಿಲ್ಲ. ಆದ್ರೆ ಕೆಲವೊಂದಿಷ್ಟು ಜಾಹೀರಾತಿನಲ್ಲಿ ಸಹ ಮಿಂಚಿದವರು ನೇಹಾ ಅವರು.